ಸಿಂಗೇನ ಅಗ್ರಹಾರದ ಎಸ್.ಕೆ. ಗೌರೀಶ್ ರವರ ಹುಟ್ಟುಹಬ್ಬದ ಪ್ರಯುಕ್ತ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ವಿಶೇಷವಾಗಿ ಸಿಪಾನಿ ಸೇವಾ ಸದನದಲ್ಲಿ ಅನ್ನದಾಸೋಹ ಆಯೋಜನೆ, ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ರಕ್ತದಾನ ಶಿಬಿರ, ಪೌರ ಕಾರ್ಮಿಕರಿಗೆ, ಅಂಗನವಾಡಿ ಹಾಗೂ ಆಶಾ ಕಾರ್ಯಕರ್ತೆಯರಿಗೆ ಸಮವಸ್ತ್ರ ವಿತರಣೆ ಹಾಗೂ ಸರ್ಕಾರಿ ಶಾಲಾ ಮಕ್ಕಳಿಗೆ ಕಲಿಕಾ ಸಾಮಗ್ರಿ ವಿತರಣೆ, ಸರ್ಕಾರಿ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ, ವೃದ್ಧರಿಗೆ ಕಂಬಳಿ ವಿತರಣೆ, ಮಹಿಳೆಯರಿಗೆ ಸೀರೆ ವಿತರಣೆ ಸೇರಿದಂತೆ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿ ಸದಸ್ಯರಾದಂತಹ ಸಿಂಗೇನ ಅಗ್ರಹಾರ ಎಸ್.ಕೆ. ಗೌರೀಶ್ ರವರ ಹುಟ್ಟುಹಬ್ಬವನ್ನ ಅವರ ಅಭಿಮಾನಿಗಳು, ಹಿತೈಷಿಗಳು ವಿಭಿನ್ನವಾಗಿ ಆಚರಿಸಿದ್ರು. ಇನ್ನು ಕಾರ್ಯಕ್ರಮದ ನೇತೃತ್ವವನ್ನ ಜಿಕೆವೈ ಬಾಯ್ಸ್ ಮತ್ತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘ, ಗೌರೀಶನ ಅಭಿಮಾನಿ ಬಳಗ ಮತ್ತು ನಿಸರ್ಗ ಸೇವಾ ಟ್ರಸ್ಟ್ ಮತ್ತು ನೈನ್ ಪಿಲ್ಸ್ ತಂಡದವರು ಮತ್ತು ಹಿತೈಷಿಗಳು ವಹಿಸಿದ್ರು. ಇನ್ನು ಇದೇ ಸಂದರ್ಭದಲ್ಲಿ ಆನೇಕಲ್ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಬಿ ಶಿವಣ್ಣರವರು ಸೇರಿದಂತೆ ಗಣ್ಯರು, ಹಿತೈಷಿಗಳು, ಜನಪ್ರತಿನಿಧಿಗಳು, ಸ್ನೇಹಿತರು ಮತ್ತು ಅಭಿಮಾನಿಗಳು ಎಸ್.ಕೆ. ಗೌರೀಶ್ ರವರ ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ ಸಿಹಿ ಹಂಚಿ ಶುಭ ಹಾರೈಸಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಗುಡ್ಡಹಟ್ಟಿ ರಾಮಸ್ವಾಮಿ, ಹಳೆ ಚಂದಾಪುರ ಶ್ರೀಧರ್, ಗುಡ್ಡಹಟ್ಟಿ ಶಂಭಪ್ಪ, ಬಿದರಗುಪ್ಪೆ ರಾಜಪ್ಪ, ಶಂಕರ್ ರೆಡ್ಡಿ, ಚಂದಾಪುರ ಆನಂದ್ ರೆಡ್ಡಿ, ಮುತ್ತಾನಲ್ಲೂರು ತೇಜಸ್ವಿನಿ ಶ್ರೀನಿವಾಸ್ ರೆಡ್ಡಿ, ಜಯರಾಮ್ ಸರ್ಜಾ, ಮಾಯಸಂದ್ರ ಮಂಜು, ಅಭಿರೆಡ್ಡಿ, ಆರೇಹಳ್ಳಿ ಮಂಜಣ್ಣ, ದೇವರಾಜ್ ನಾಯ್ಕ್, ಇಂಡ್ಲವಾಡಿ ಕೃಷ್ಣಮೂರ್ತಿ, ಶ್ರೀನಿವಾಸ್, ಗೋವಿಂದರಾಜ್, ಬಳಗಾನಹಳ್ಳಿ ಕುಮಾರ್, ಗುಡ್ಡಹಟ್ಟಿ ಅನಿಲ್, ಮಂಚನಹಳ್ಳಿ ನವೀನ್, ಸುಬ್ರಹ್ಮಣಿ, ಗೋವಿಂದ್ ರೆಡ್ಡಿ, ಪೆಪ್ಸಿ ತಿಮ್ಮಾರೆಡ್ಡಿ, ಸೊಪ್ಪಹಳ್ಳಿ ಶಿವಶಂಕರ್, ಮೂರ್ತಿ, ಸತೀಶ್, ಸಾಮ್ರಾಟ್ ಅಶೋಕ್, ಬನಹಳ್ಳಿ ಅಭಿ, ಮಂಜು, ಸೂರ್ಯ, ಹರೀಶ್, ಮಧು, ಆನಂದ್, ಸಂತೋಷ್, ಸಂಜಯ್ ಮತ್ತು ಅಭಿಮಾನಿಗಳು, ಹಿತೈಷಿಗಳು ಮತ್ತು ಗ್ರಾಮಸ್ಥರು ಹಾಜರಿದ್ದರು.
ಕೋಟಿಗೊಂದು ಮನೆತನವೋ, ದಾನವೇ ಇವರಿಗೆ ಸಿರಿತನವೋ, ನ್ಯಾಯ ನೀತಿಗೆ ಕನ್ನಡಿಯೋ, ಸತ್ಯ ಧರ್ಮಕ್ಕೆ ಮುನ್ನುಡಿಯೋ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನ.
ಈ ದಿನ ನಮ್ಮ ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿಯ ಸದಸ್ಯರು, ಆತ್ಮೀಯ ಸ್ನೇಹಿತರಾದಂಥ ಗೌರೀಶ್ ಅವ್ರದ್ದು ಇವತ್ತು ಹುಟ್ಟುಹಬ್ಬ. ಹುಟ್ಟುಹಬ್ಬ ಒಂದು ನೆಪ, ಅದ್ರ ಜೊತೆಯಲ್ಲಿ ಏನಾದ್ರು ಬಡವ್ರಿಗೆ ಒಂದಷ್ಟು ಸಣ್ಣದಾಗದ್ರೂ ಸಹಾಯ ಆಗಬೇಕು ಅಂತೇಳಿ ಮಕ್ಕಳಿಗೆ ಪುಸ್ತಕ ಕೊಡುವಂಥದ್ದು, ಮತ್ತು ಬಡವ್ರಿಗೆ ಒಂದಷ್ಟು ಜನ ಸೀರೆ ಕೊಡುವಂಥದ್ದು, ಮತ್ತು ಎಲ್ಲರೂ ಕೂಡ ಊಟ ಹಾಕಿ ಇವತ್ತು ಬರ್ತ್ಡೇ ಎಲ್ಲ ಅವ್ರ ಸ್ನೇಹಿತರು ಕೂಡ ಮಾಡ್ತಾ ಇದ್ದಾರೆ. ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯ ಹೇಳ್ತೀನಿ. ಅವ್ರಿಗೆ ದೇವರ ಆಯುಷ್, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೇನೆ.
ಹಾಡೋ ಭಾಷೆಗೊಂದು ನೀಡೋ ಮಾತಿಗೆಂದು ಶೋಭೆ ತರುವ ಜೀವನ. ನಿನ್ನ ಕುಲವು ಎಂದು ನಗುತ್ತಿರಲಿ, ನಮ್ಮ ಆಯಸ್ಸಲ್ಲರ್ಧ ಭಾಗ ನಿಂದಿರಲಿ. ಮನಸ ಜಾತಿಗೆಂದು ನೋವ ಕಳೆಯಲೆಂದು ಧರೆಗೆ ಇಳಿದಿರೋ ಮಾಧವ. ನೀನು ಹರಸಿದರೆ ಮಳೆ ಬೆಳೆಯ ಕೊಡುವಳು ಈಳೆ. ಭೇದ ಭಾವವೇ ತಿಳಿಯದಿರೋ ತಾಯಿಯ ಮನಸ್ಸು ನಿಂದು ದೊರೆ. ಪಾಪ ಕರ್ಮವ ಕಳೆದು ಬಿಡು, ಗಂಗೆ ಅಂಶವು ನಿಂದು ದೊರೆ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ.
ಜನುಮದಿನ ಅನ್ನೋದು ಈ ಬದುಕಿನ ನೆನಪು, ಈ ಬದುಕು ಅನ್ನೋದು ಸವಿ ಪ್ರೀತಿಯ ನೆನಪು.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ ಕನಸಿನಲ್ಲಿ ನಮ್ಮ ಹರಕೆ ತುಂಬಿರಲಿ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ಬಾಳೆಲ್ಲ ಹಾಲು ಸುರಿದಂಗೆ, ಪ್ರತಿ ಹೆಜ್ಜೆ ಜೇನು ಹರಿದಂಗೆ, ನನ್ನ ಅಣ್ಣ ನಗುತ್ತಾ ಇದ್ರೆ ಸಾಕು, ಅದೇ ಅಟ್ಯಾಚ್ಮೆಂಟ್.
ಒಂದಿಷ್ಟು ಚಿಂತೆ ಬಾರದಂಗೆ, ಕಣ್ಣೀರು ಕಷ್ಟ ಇಲ್ಲದಂಗೆ, ನನ್ನ ತಮ್ಮ ಮುಂದೆ ಬರಬೇಕು, ಅದೇ ನನ್ನ ಸೆಂಟಿಮೆಂಟ್.
ಇಡೀ ಲೋಕವೇ ನಮಗೆ ಎದುರಾದರು ಇಂಥ ಸೋದರರ ಅನುಬಂಧವ ತಡೆಯರು.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ಮನಸ್ಸಲ್ಲಿ ಮಗುವಿನಂತೆ ನೀನು, ಹೆತ್ತವರ ಕನಸಿನಂತೆ ನೀನು, ಈ ಕಾಶಿ ಕರುಳಿನಂತೆ ನೀನು, ನೀನಂದ್ರೆ ನಂಗಿಷ್ಟ.
ಅಕ್ಕರೆಯ ತಾಯಿ ತಂದೆ ನೀನು, ದೇವರಿಗೂ ಮೀರಿ ನಿಂತೆ ನೀನು, ಜನುಮಕ್ಕೂ ನೆರಳಿನಂತೆ ನೀನು, ಅದೇ ನನ್ನ ಅದೃಷ್ಟ. ನಮ್ಮ ಅಮ್ಮನ ಆಸೆ ಒಂದೇ ನಮ್ಮ, ಇವ ಡಾಕ್ಟ್ರಾಗಿ ಒಳ್ಳೆ ಹೆಸರು ಪಡಿಬೇಕಮ್ಮ.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯ ದಾರಿಯಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ ಕನಸಿನಲಿ ನಮ್ಮ ಹರಕೆ ತುಂಬಿರಲಿ.
ಎಸ್.ಕೆ. ಗೌರೀಶ್ ಅವರ ಹುಟ್ಟುಹಬ್ಬ ದಿನ. ಈ ದಿನ ಬಂದು ಎಲ್ಲರೂ ಅವರ ಫ್ರೆಂಡ್ಸ್ ಆಗಲಿ, ಮತ್ತೆ ಅವರ ಅಣ್ಣ ತಮ್ಮಂದರು, ಹಿತೈಷಿಗಳು, ಮತ್ತೆ ಇವರು ಆನೇಕಲ್ ಶಾಸಕರೆಲ್ಲ ಬಂದು ವಿಶ್ ಮಾಡಿದ್ದಾರೆ. ಅವ್ರಿಗೆ ಒಂದು ಸ್ಫೂರ್ತಿ ಇದು. ಮತ್ತೆ ಅವರ ಹುಟ್ಟುಹಬ್ಬದ ಅಂಗವಾಗಿ ಇಲ್ಲಿ ಆರೋಗ್ಯ ತಪಾಸಣೆ ಶಿಬಿರವನ್ನ ಏರ್ಪಡಿಸಿದ್ದಾರೆ. ಯಾಕಂದ್ರೆ ಆರೋಗ್ಯ ಎಲ್ಲರಿಗೂ ಮೇನು ಬೇಕಾಗಿರೋದು ಅದೇನೆ. ಆರೋಗ್ಯ ಒಂದಿದ್ರೆ ಮನುಷ್ಯನಿಗೆ ಏನನ್ನ ಬೇಕಾದ್ರೂ ಸಾಧಿಸ್ಬೋದು. ನಿತ್ಯ ಜೀವನದಲ್ಲಿ ನಮ್ಗೆ ಎಷ್ಟೋ ಕಷ್ಟ ಕೋಟಲೆಗಳಿರುತ್ತೆ, ಏನೇನೋ ಇರುತ್ತೆ, ಬಡವರಿಗೆ ತೋರ್ಸಕ್ಕಾಗಲ್ಲ. ಯಾಕಂದ್ರೆ ಈಗಿನ ಕಾಲದಲ್ಲಿ ಒಂದು ವೈದ್ಯಕೀಯ ಅನ್ನೋದು ತುಂಬಾ ಎಕ್ಸ್ಪೆನ್ಸಿವ್. ದುಡ್ಡಿರೋರ್ಗೆ ಮಾತ್ರ ಅಷ್ಟೇ ಒಳ್ಳೆ ಏನ್ ಹೇಳ್ತಾರೆ, ಒಳ್ಳೆ ಚಿಕಿತ್ಸೆ ಕೊಡಕ್ಕೆ ಸಾಧ್ಯ ಅಂತ. ಇದ್ರಲ್ಲಿ ಇಲ್ಲಿ ಬಡವರು ಮತ್ತೆ ಸಾಮಾಜಿಕವಾಗಿ ಕೆಳಮಟ್ಟದಲ್ಲಿರೋರೆಲ್ಲ ಪಾಪ ಬಂದು ನಿತ್ಯದಲ್ಲಿ BP, sugar ಇವೆಲ್ಲ ಚೆಕ್ ಮಾಡಿಸ್ಕೊಂಡ್ರೆ ಅವ್ರಿಗೆ ಮುಂದಿನ ದಿನಗಳಲ್ಲಿ ಅದು ಅವ್ರಿಗೆ ತುಂಬಾ ಹೆಲ್ಪ್ ಆಗತ್ತೆ. ಮತ್ತೆ ಆ ಕಣ್ಣಿನ ಇದು ತಪಾಸಣೆಯನ್ನು ಕೂಡ ಮಾಡಿದ್ರು. ಈ ಕಣ್ಣಿನ ತಪಾಸಣೆಯಲ್ಲಿ ಅವರು ಏನು ದೃಷ್ಟಿಯನ್ನ ಚೆಕ್ ಮಾಡಿ ಅವ್ರಿಗೆ ಯಾರಿಗೆ ಮುಂದೆ ವೈದ್ಯಕೀಯ ನೆರವು ಇರುತ್ತೋ ಅವ್ರಿಗೆ ಒಂದು ಏನ್ ಹೇಳ್ತಾರೆ ಗ್ಲಾಸ್ಗಳನ್ನ ವಿತರಣೆ ಮಾಡ್ತಾರೆ. ಹಾಗೂ ಇನ್ಯಾರಿಗೆ ನೆಸೆಸರಿ ಆಪರೇಷನ್ ಯಾರಿಗೆ ಮಾಡ್ಬೇಕಾಗುತ್ತೋ ಅವ್ರಿಗೂ ಸಹ ಮಾಡೋದಕ್ಕೆ ಇಲ್ಲಿ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ಅವ್ರಿಗೆಲ್ಲ ಹೋಗಿ ಮಾಡಿಸ್ಕೊಳಕ್ಕೆ ಆಗಲ್ಲ, ಮತ್ತೆ ಅವ್ರಿಗೆ ಸೂಕ್ತ ಗೈಡೆನ್ಸ್ ಇರಲ್ಲ, ಎಲ್ಲಿ ಹೋಗ್ಬೇಕು, ಇದೆಲ್ಲ ಎಲ್ಲಿ ಮಾಡ್ತಾರೆ ಅವ್ರಿಗೆ ಗೊತ್ತಿರಲ್ಲ. ಇಲ್ಲಿ ಬಂದಾಗ ಇಲ್ಲಿ ನಿಸರ್ಗ ದೃಷ್ಟಿಧಾಮ ಇಂದ ಬಂದಿದ್ದಾರೆ, ಅವರು ಒಂದು ಒಳ್ಳೆ ಗೈಡೆನ್ಸ್ ಕೊಡ್ತಾರೆ. ಮತ್ತೆ ಅಲ್ಲಿ ಹೋಗಿ ಅವರು ಉಚಿತವಾಗಿ ಅವ್ರಿಗೆ ಏನೇ ಸಮಸ್ಯೆ ಇದ್ರು ಅಲ್ಲಿ ಅವರು ಅದಕ್ಕೆ ತಕ್ಕಂತ ಏನ್ ಹೇಳ್ತಾರೆ ಚಿಕಿತ್ಸೆಯನ್ನ ಪಡೆಯೋಕೆ ಹೆಲ್ಪ್ ಆಗತ್ತೆ. ಹೀಗೆ ನಮ್ಮ ಯಜಮಾನ್ರು ಅವರು ನಾನು ವೈದ್ಯಕೀಯ ಇದರಲ್ಲೇ ಇದ್ದಿದ್ರಿಂದ ನಮಗೆ ಗೊತ್ತು ಈ ಆರೋಗ್ಯ ಎಷ್ಟು ನಮಗೆ ಇಂಪಾರ್ಟೆಂಟ್ ಅಂತ. ಅದಕ್ಕೆ ನಮ್ಮ ಮೇನ್ ಇಂಟೆನ್ಷನ್ ಇದ್ದಿದ್ದು, ಒಂದ್ಸರಿ ಊಟ ಎಷ್ಟು ಇಂಪಾರ್ಟೆಂಟ್ ಮನುಷ್ಯನಿಗೆ ಆರೋಗ್ಯ, ಈ ದೇಹ ನಿಲ್ಬೇಕಂದ್ರೆ ಆರೋಗ್ಯ ತುಂಬಾ ಇಂಪಾರ್ಟೆಂಟು. ಸೊ ಅದರಿಂದ ನಾವು ಯೋಚನೆ ಮಾಡಿ ಓಕೆ ಈ ತರ ಮಾಡಿದ್ರೆ ನಾಲ್ಕು ಜನ ಹಾಸ್ಪಿಟ್ಲಿಗೆ ಅಷ್ಟು ದೂರ ಹೋಗದೆ ವೃದ್ಧರು ಇರ್ತಾರೆ, ಅವ್ರನ್ನ ಕರ್ಕೊಂಡು ಹೋಗಕ್ ಆಗೋದಿಲ್ಲ, ಸೂಕ್ತ ವ್ಯವಸ್ಥೆ ಇರಲ್ಲ. ಸೊ ಇಲ್ಲಿ ಊರುಗಳಲ್ಲಿ ಮಾಡಿದ್ರೆ ಏನಾಗುತ್ತೆ, ಅಂತ ಜನಗಳು ಮೇನ್ ಬೇಕಾಗಿರೋದು ಅಂತ ಜನಗಳಿಗೇನೆ ಇದು ಒದಗಿದ್ರೆ ಅವ್ರಿಗೆ ಒಳ್ಳೇದಾಗತ್ತೆ. ಆ ನಿಟ್ಟಿನಲ್ಲಿ ಇದನ್ನ ಹಮ್ಮಿಕೊಂಡು ಇದನ್ನ ಚೆನ್ನಾಗಿ ಯಶಸ್ವಿ ಕೂಡ ಆಗಿದೆ. ಈ ಸುತ್ತಮುತ್ತ ಊರುಗಳಲ್ಲಿ 5-6 ಗ್ರಾಮಗಳಿಂದ ಜನ ಬಂದು ತಪಾಸಣೆ ಮಾಡಿಸ್ಕೊಂಡು ಅದಕ್ಕೆ ಸೂಕ್ತ ಏನಿದೆ ಅದು ಮೆಡಿಸನ್ಗಳನ್ನ ತಗೊಂಡಿದ್ದಾರೆ, ಅವರು ಖುಷಿ ಪಟ್ಟಿದ್ದಾರೆ. ಮತ್ತೆ ಹಲವಾರು ಯುವಕರು ರಕ್ತದಾನ ಮಾಡಿ ಅದರಲ್ಲೂ ಒಂದು ಒಳ್ಳೆ ಪ್ರೇರಣೆಯನ್ನ ಮೆರೆದಿದ್ದಾರೆ. ಯಾಕಂದ್ರೆ ದಾನ ಅದರಲ್ಲಿ ರಕ್ತದಾನ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಇವಾಗ ನಾವು ಸಾಮಾಜಿಕವಾಗಿ ನೋಡಿದಾಗ ಎಷ್ಟೋ ಜನ ಆಕ್ಸಿಡೆಂಟ್ಗಳಾಗಿ ತುರ್ತು ರಕ್ತ ಇಲ್ಲದೆ ಎಷ್ಟೋ ಜನ ಸಾಯೋರು ಇರ್ತಾರೆ. ಹೀಗೆ ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡ್ದಂಗೆ ಆಗುತ್ತೆ. ಯುವಕರಲ್ಲಿ ಎಲ್ಲರೂ ಬಂದು ರಕ್ತಗಳು ಕೊಟ್ರೆ ಒಂದು ರಕ್ತದಿಂದ ಒಂದು ಏನ್ ಹೇಳ್ತಾರೆ, ಒಬ್ರು ರಕ್ತದಾನದಿಂದ 5-6 ಜನ ಪೇಷಂಟ್ನ ನಾವು ಕಾಪಾಡ್ಬೋದು. ಹೇಗಂದ್ರೆ ಅದ್ರಲ್ಲಿ ಮತ್ತೆ ಪ್ಲೇಟ್ಲೆಟ್ಲು, ಪ್ಲಾಸ್ಮಾ ಹೀಗೆ ಎಕ್ಸ್ಟ್ರಾಕ್ಟ್ ಮಾಡಿ ಅವರು ಆ ಒಂದು ಒಬ್ರು ದಾನ ಮಾಡಿದ್ರೆ ರಕ್ತನ ಅದನ್ನ 5-6 ಜನಗಳ ಪ್ರಾಣವನ್ನ ಉಳಿಸ್ಬೋದು. ಯಾಕಂದ್ರೆ ಅದು ತುಂಬಾ ಇಂಪಾರ್ಟೆಂಟ್. ಹೀಗೆ ಕಾರ್ಯಕ್ರಮಗಳನ್ನ ನಡೆಸೋದ್ರಿಂದ ಜನಗಳಲ್ಲಿ ಸೂಕ್ತ ಮಾಹಿತಿ ಬರುತ್ತೆ. ಓ, ನಾವು ಕೊಡ್ಬೇಕು, ಇದರಿಂದ 4 ಜನಕ್ಕೆ ಹೆಲ್ಪ್ ಆಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಅದು ಸಹ ಇಲ್ಲಿ ಮಾಡಿರೋದ್ರಿಂದ ಅದು ಒಂದು ಯಶಸ್ವಿ ಕಾರ್ಯಕ್ರಮ ಆಗಿದೆ. ಸೊ ಇದು ಆಮೇಲೆ ಇನ್ನೊಂದು ಮತ್ತೊಮ್ಮೆ ನಮ್ಮ ಯಜಮಾನ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಅವರು ನೆರವಿಗೆ ಬಂದಂತ ಎಲ್ಲ ಸ್ನೇಹಿತರಾಗ್ಲಿ, ದೊಡ್ಡವರಾಗ್ಲಿ, ಚಿಕ್ಕವರಾಗ್ಲಿ, ನನಗೆ ಹೆಸರುಗಳು ಅಷ್ಟು ಗೊತ್ತಿಲ್ಲ, ಕ್ಷಮಿಸಿ. ಎಲ್ಲರಿಗೂ ನನ್ನ ಅಭಿನಂದನೆಯನ್ನ, ಏನ್ ಹೇಳ್ತೀನಿ, ಕೃತಜ್ಞತೆಯನ್ನ ಸಲ್ಲಿಸ್ತೇನೆ.
ನನ್ನ ಆತ್ಮೀಯ ಪ್ರೀತಿಯ ಗೆಳೆಯರಾದಂಥ ಎಸ್.ಕೆ. ಗೌರೀಶ್ ಅವರಿಗೆ 46ನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಇವತ್ತಿನ ದಿವಸ ಅವರ ಗ್ರಾಮದಲ್ಲಿ ಕೆಲವು ಸಮಾಜಮುಖಿ ಕೆಲಸಗಳನ್ನು ಹಮ್ಮಿಕೊಂಡಿದ್ದಾರೆ. ಬಹಳ ಮುಖ್ಯವಾಗಿ ಆರೋಗ್ಯ ತಪಾಸಣೆ, ರಕ್ತದಾನ ಶಿಬಿರ ಮತ್ತು ಪೌರ ಕಾರ್ಮಿಕರಿಗೆ ಸಮವಸ್ತ್ರಗಳನ್ನು ವಿತರಣೆ ಮಾಡ್ತಕ್ಕಂಥದ್ದು, ಶಾಲಾ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡ್ತಕ್ಕಂಥದ್ದು, ಮತ್ತು ಜಿಗಣಿ, ಆನೇಕಲ್ಲು, ಸರ್ಜಾಪುರ, ಅತ್ತಿಬೆಲೆ ಹೋಬಳಿಗಳ ಒಳರೋಗಿಗಳ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ವಿತರಣೆ ಮಾಡ್ತಕ್ಕಂಥದ್ದು. ಮತ್ತು ಅದೇ ರೀತಿ ಇವತ್ತಿನ ದಿವಸ ನೇರವಾಗಿ HD ಕೋಟೆ ತಾಲೂಕು ಹೋಗಿ ಅಲ್ಲಿ ಕೆಲವು ಮನೆಗಳನ್ನು ಕಟ್ತಾ ಇದ್ದಾರೆ, ಅವರಿಗೆ ಅಲ್ಲಿ ಮನೆಯ ಸಾಮಗ್ರಿಗಳನ್ನು ಕೊಡ್ತಕ್ಕಂಥದ್ದು ಮತ್ತು ಕಾಡಲ್ಲಿರ್ತಕ್ಕಂತಹ ಹಾಡಿ ಮಕ್ಕಳಿಗೆ ಒಂದು ಸುಮಾರು 150 ಮಕ್ಕಳಿಗೆ ಅಲ್ಲಿಯೂ ಸಹ ಕಲಿಕೆ ಸಾಮಗ್ರಿಗಳನ್ನು ಕೊಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಅವರು ಇನ್ನೂ ಹೆಚ್ಚು ಹೆಚ್ಚು ಹುಟ್ಟುಹಬ್ಬಗಳನ್ನು ಆಚರಿಸ್ಕೊಳ್ಳಂತ, ಈ ಪ್ರಕೃತಿ ಅವರಿಗೆ ಹೆಚ್ಚು ಆಯಸ್ಸು ಮತ್ತು ಆರೋಗ್ಯವನ್ನು ನೀಡಲಿ ಅಂತ ನಾನು ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಹಾರೈಸ್ತೇನೆ. ಜೈ ಭೀಮ್.
ಹಾಂ ಸರ್, ನಮಸ್ಕಾರ. ಇವತ್ತು ನನ್ನ ಹುಟ್ಟುಹಬ್ಬದ ದಿನಾಂಕ. ನನ್ನ ಹುಟ್ಟುಹಬ್ಬ ನನಗೆ ಗೊತ್ತಿಲ್ಲ ಯಾವ ದಿನ ಹುಟ್ಟಿದ್ದೀನಂತ. ಡೇಟ್ ಆಫ್ ಬರ್ತ್ ಪ್ರಕಾರ ಇವತ್ತು ನನ್ನ ಹುಟ್ಟುಹಬ್ಬ.
ಈ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ನನ್ನ ತಮ್ಮಂದಿರು ಮತ್ತು ನನ್ನ ಎಲ್ಲ ಹಿತೈಷಿಗಳು ಮತ್ತು ನೈನ್ ಪಿಲ್ಲರ್ಸ್ ಸ್ನೇಹ ಬಳಗ ಎಲ್ಲರೂ ಸೇರಿ ಒಂದು ಒಳ್ಳೆ ಸಾಮಾಜಿಕ ಕೆಲಸವನ್ನು ಮಾಡಿದ್ದಾರೆ. ನನಗೆ ಭಾಳ ಇಷ್ಟವಾದ ಕೆಲಸ ಅಂತ ಹೇಳಿದ್ರೆ, ಯಾರು ಬಡವರು ಇರ್ತಾರೋ ಅಂಥವ್ರಿಗೆ ಗುರುತಿಸಿ ಒಂದು ಒಳ್ಳೆ, ಯಾಕಂತ ಹೇಳಿದ್ರೆ ನಾನು ಮೂಲತಃ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡಿದಂಥ ವ್ಯಕ್ತಿ 11 ವರ್ಷ. ಹಾಗಾಗಿ ನಮ್ಮೂರಲ್ಲಿ ಪ್ರತಿ ವರ್ಷ ನಾನು ಒಂದು ಕ್ಯಾಂಪನ್ನ ಮಾಡೋದಕ್ಕೆ ಹೇಳಿದ್ದೆ. ಕ್ಯಾಂಪು ಉಚಿತ ಆರೋಗ್ಯ ಮೇಳ ಶಿಬಿರ ಅಂದ್ಬಿಟ್ಟು ಮಾಡ್ತಾ ಇದ್ದಾರೆ. ಇಲ್ಲಿ ಸುಮಾರು ಹಲವಾರು ಇವತ್ತು ನಮ್ಮೂರು ಬಿಟ್ಟು ಅನೇಕ ತಾಲೂಕಿನಾದ್ಯಂತ ಬಂದು ಇವತ್ತು ಇಲ್ಲಿ ಒಂದು ತಪಾಸಣೆ ಮಾಡ್ಕೊತಾ ಇದ್ದಾರೆ. ಮತ್ತು ಹೆಚ್ಚು ಹೆಚ್ಚು ರಕ್ತ ಕೊಡೋ ರಕ್ತದಾನಿಗಳು ಬಂದು ಇವತ್ತು ರಕ್ತವನ್ನು ಕೊಡ್ತಾ ಇದ್ದಾರೆ. ನನಗೆ ಭಾಳ ಸಂತೋಷ ಆಗುತ್ತೆ. ಯಾಕಂತ ಹೇಳಿದ್ರೆ ಹುಟ್ಟುಹಬ್ಬ ಅನ್ನೋದು ಒಂದು ನಮ್ಮ ಶಾಸಕರು ಹೇಳ್ದಂಗೆ ಒಂದು ನೆಪ. ಇದು ನಮಗೆ ವಯಸ್ಸಾಗ್ತಾ ಆಗ್ತಾ ಏನೋ ಅಂತಾರಲ್ಲ, ನಾವು ಇದನ್ನ ಖುಷಿ ಪಡ್ತೀವಿ, ಆದರೆ ಇದು ಒಂದು ವರ್ಷ ಹೋಯ್ತೆ ಅನ್ನಿಟ್ಟು ದುಃಖ ಪಡಬೇಕು. ಹಾಗಾಗಿ ಇವತ್ತೊಂದು ಹುಟ್ಟುಹಬ್ಬದ ದಿನ ಇವತ್ತು ನನ್ನ ಜೊತೆಯಲ್ಲಿ ನಿರಂತರವಾಗಿ ನನ್ನ ತಮ್ಮಂದಿರು ಇವೆಲ್ಲ ಕೆಲಸ ಮಾಡೋದಕ್ಕೆ ಸಹಕಾರ ಕೊಡ್ತಕ್ಕಂಥ ನನ್ನ ಧರ್ಮಪತ್ನಿ, ನನ್ನ ಅರ್ಧಾಂಗಿ ಚಾಮುಂಡೇಶ್ವರಿ ಮತ್ತು ನನ್ನ ತಂದೆ ತಾಯಿ ಆಶೀರ್ವಾದದಿಂದ ಇಂತಹ ಕಾರ್ಯಕ್ರಮವನ್ನು ಮಾಡ್ಕೊಂಬರ್ತಾ ಇದ್ದೀನಿ. ಹೆಚ್ಚಾಗಿ ಹೇಳ್ಬೇಕಂದ್ರೆ ಈ ಒಂದು ಹುಟ್ಟುಹಬ್ಬಕ್ಕೆ ಜಾಸ್ತಿ ಎಲ್ಲ ಹಿತೈಷಿಗಳು ಬಂದು ಇವತ್ತು ನನಗೆ ಶುಭಾಶಯ ಕೋರ್ತಾ ಇದ್ದಾರೆ. ಮತ್ತು ಅನೇಕ ತಾಲೂಕಿನಾದ್ಯಂತ ಮತ್ತು ನಮ್ಮ ರಾಜ್ಯದಲ್ಲಿ ಅನೇಕ ಎಲ್ಲ ಜಿಲ್ಲೆಗಳಲ್ಲೂ ನನ್ಗೆ ಕಾಲ್ ಮಾಡಿ ಕರೆ ಮಾಡಿ ಹುಟ್ಟುಹಬ್ಬವನ್ನು ಶುಭಾಶಯಗಳು ಕೋರ್ತಾ ಇದ್ದಾರೆ. ಅವರೆಲ್ಲರಿಗೂ ನಾನು ನಿಜವಾಗ್ಲೂ ಚಿರಋಣಿಯಾಗಿರ್ತೀನಿ. ಇವತ್ತು ನನಗೆ ಯಾಕೆ ಅಂತ ಹೇಳಿದ್ರೆ ನನ್ನ ಹಿತೈಷಿಗಳೇ ನನಗೆ ಒಂದು ಶಕ್ತಿ ಮತ್ತು ಬಲ. ಯಾಕಂತ ಹೇಳಿದ್ರೆ ಅವರ ಒಂದು ಶಕ್ತಿಯಿಂದನೇ ನಾನು ಇಂತಹ ಸಾಮಾಜಿಕ ಕೆಲಸ ಮಾಡೋದಕ್ಕೆ ಒಂದು ಅನುಕೂಲ ಆಗ್ತದೆ. ವಿಶೇಷವಾಗಿ ಹೇಳ್ಬೇಕಂದ್ರೆ ನಮ್ಮ ಮಾಧ್ಯಮ ಮಿತ್ರರು, ನನ್ನ ಮಾಧ್ಯಮ ಮಿತ್ರರು ನಿಜವಾಗ್ಲೂ ನಾನು ಏನೋ ಒಂದು ಅಳಿಲು ಸೇವೆ ಮಾಡಿದ್ರೂ ಸಹ ಅದನ್ನು ಗುರುತಿಸಿ ಇವತ್ತು ಅನೇಕ ಸಾಮಾಜಿಕ ಜಾಲತಾಣಗಳಲ್ಲಿ ನೀವೊಂದು ಪ್ರಚಾರವನ್ನು ಮಾಡ್ತೀರಾ. ನಿಜವಾಗ್ಲೂ ನನಗೆ ಅದೊಂದು ಶಕ್ತಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡೋದಕ್ಕೆ ನನಗೆ ಪ್ರೋತ್ಸಾಹ ಕೊಡ್ತಾ ಇದ್ದೀರಾ. ನಿಮ್ಮೆಲ್ಲರ ಮಾರ್ಗದರ್ಶನ, ನಿಮ್ಮೆಲ್ಲರ ಒಂದು ಆಶೀರ್ವಾದ ಸದಾ ನನ್ನ ಮೇಲಿರಲಿ. ವಿಶೇಷವಾಗಿ ನಮ್ಮ ನೈನ್ ಪಿಲ್ಲರ್ಸು ನಮ್ಮ ರಾಮಸ್ವಾಮಿ ತಂಡದ ನಾಯಕ ರಾಮಸ್ವಾಮಿ ಮತ್ತು ಶ್ರೀಧರ್ ಅವರು ಮತ್ತು ನಮ್ಮ ಶಿವಶಂಕರು. ಹೇಳ್ಬೇಕಂದ್ರೆ ಹೆಚ್ಚಾಗಿ ಈ ಒಂದು ಕಾರ್ಯಕ್ರಮ ಇಷ್ಟೊಂದು ವಿಜೃಂಭಣೆಯಿಂದ ನಡಿಬೇಕಂದ್ರೆ ನನ್ನ ತಮ್ಮಂದಿರು, ನನ್ನ ಹರೀಶು ಮತ್ತು ನಮ್ಮ ಮಧು ಮತ್ತು ನಮ್ಮ ಆನಂದು ಎಲ್ಲ ನನ್ನ ತಮ್ಮಂದಿರು ಜೊತೆ ಸೇರಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ನನಗೆ ಭಾಳ ಸಂತೋಷ ಆಗ್ತದೆ.
ಇವತ್ತು ನಮ್ಮ ಶಾಸಕರು ಬಂದು ಎಲ್ರಿಗೂ ಒಂದಷ್ಟು ಜನಕ್ಕೆ ಬಟ್ಟೆಯನ್ನು ಕೊಟ್ಟು ಮತ್ತು ಮಕ್ಕಳಿಗೆ ಬುಕ್ಸನ್ನು ಕೊಟ್ಟು ಹೋಗಿದ್ದಾರೆ. ನನಗೂ ಅದು ಇನ್ನೂ ಒಂದು ಸಂತೋಷ. ಯಾಕಂತ ಹೇಳಿದ್ರೆ ನನ್ನೆಲ್ಲ ಕಾರ್ಯಕ್ರಮಗಳಿಗೆ ನನ್ನ ಸ್ಫೂರ್ತಿದಾಯಕರು ನಮ್ಮ ಆನೇಕಲ್ ತಾಲೂಕಿನ ಹೆಮ್ಮೆಯ ಶಾಸಕರು, ಅವರು ಸಹ ಬಂದಿದ್ದಾರೆ. ಇನ್ನೂ ಹಲವಾರು ನಾಯಕರು ಬಂದಿದ್ರು. ಎಲ್ಲ ಸುಮಾರು ಎಲ್ಲ ಕಾಂಗ್ರೆಸ್ಸಿನ ಪ್ರಮುಖ ನಾಯಕರು ಮತ್ತು ಅನೇಕ ನಮ್ಮ ಎಲ್ಲ ಲೀಡರ್ಗಳು ಬಂದು ನನ್ನ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ್ದಾರೆ. ನಾನು ನಿಜವಾಗ್ಲೂ ಅವರಿಗೆ ಕೋಟಿ ಕೋಟಿ ಆಭಾರಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವರ ಆಶೀರ್ವಾದ, ಅವರ ಪ್ರೀತಿ, ವಿಶ್ವಾಸ ಸದಾ ನನ್ನ ಮೇಲೆ ಹೀಗೆ ಇರಲಿ. ಅವರ ಒಂದು ಶಕ್ತಿನೇ ನನಗೆ ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಬೆಳಿಲಿಕ್ಕೆ ಒಂದು ಆಶೀರ್ವಾದ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಮಗುದೊಮ್ಮೆ ನನ್ನ ಎಲ್ಲ ಹಿತೈಷಿಗಳಿಗೆ, ನನ್ನ ಬಂಧು ಬಾಂಧವರಿಗೆ ಎಲ್ರಿಗೂ ನಾನು ತುಂಬ ಹೃದಯದ ಅಭಿನಂದನೆಗಳು ಹೇಳ್ತೇನೆ. ಮತ್ತೊಮ್ಮೆ ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ ವಿಶೇಷವಾಗಿ ನನಗೆ ಕೋಟಿ ಕೋಟಿ ಧನ್ಯವಾದಗಳು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.
ಅಲ್ಲ, ಈ ದಿನ ನಮ್ಮ ಆತ್ಮೀಯ ಸ್ನೇಹಿತರಾದ ಸಿಂಗೇನಗರದ ಗೌರೀಶ್ ಅವರ 46ನೇ ಹುಟ್ಟುಹಬ್ಬವನ್ನು ನಾವೆಲ್ಲ ಸ್ನೇಹಿತರು ಪಕ್ಷಾತೀತವಾಗಿ ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಅವರು ಇನ್ನು ಮುಂದೆ ಆಯುರಾರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು, ಅಧಿಕಾರ ಕೊಟ್ಟು, ಒಳ್ಳೆ ಜನರಲ್ಲಿ ಒಳ್ಳೆ ಹೆಸರು ಗಳಿಸ್ಬೇಕು ಅಂತ ಈ ಮೂಲಕ ಕೇಳ್ಕೊಂಡು, ಭಗವಂತ ಅವ್ರಿಗೆ ಒಳ್ಳೇದು ಮಾಡ್ಲಿ ಅಂತ ಈ ಮೂಲಕ ಕೇಳ್ತೀನಿ.
ನನ್ನ ಆತ್ಮೀಯತೆ, ನನ್ನ ಕುಚ್ಚು ಗೆಳೆಯ, ಮುತ್ತಾನಲ್ಲೂರು ಗ್ರಾಮ ಪಂಚಾಯತ್ ಸದಸ್ಯರು, ಆ ಕನ್ನಡ ಜಾಗೃತಿ ವೇದಿಕೆ ಯುವ ಘಟಕದ ಅಧ್ಯಕ್ಷರು, ಇವರು ಸಮಾಜ ಸೇವಕರು, ಸಮಾಜ ಬಹುಮುಖಿ ನಾಯಕರು. ಎಲ್ಲ ರಂಗದಲ್ಲಿ ಇವರು ಸಹ ಕಾರ್ಯನಿರ್ವಹಿಸ್ತಾರೆ. ಇವರು ಬಡವಪರ ಕಾಳಜಿ ವಹಿಸ್ತಾರೆ, ಸಮಾಜ ಕಾರ್ಯಕ್ರಮಗಳಲ್ಲಿ ಯಥೇಚ್ಛ ಭಾಗವಹಿಸ್ತಾರೆ. ಬಡವರಿಗೆ ಏನೇ ಆಗಲಿ ನಿಂತ್ಕೊಂಡು ಕೆಲಸ ಕಾರ್ಯ ಮಾಡ್ತಾರೆ. ಅವ್ರಿಗೆ ಇನ್ನೂ 46ನೇ ಹುಟ್ಟುಹಬ್ಬ ಶುಭ ಕೋರ್ತಾ, ಇನ್ನೂ 100 ವರ್ಷ ಅವ್ರು ಭಗವಂತ ಒಳ್ಳೇದು ಮಾಡಲಿ ಅಂತ ಹಾರೈಸ್ತೇನೆ.
ಗೌರೀಶ್ ಅವರ ಹುಟ್ಟುಹಬ್ಬದ ಅವರಿಗೆ ಶುಭಾಶಯಗಳು ಹಾಗೂ ಅವರ ಟೀಮ್ ಏನಿದೆ ಎಲ್ಲ ಮುಖಂಡರಿಗೂ ಈ ಸಂದರ್ಭದಲ್ಲಿ ಶುಭಾಶಯಗಳು ಕೋರ್ತೀನಿ. ಯಾಕಂತಂದರೆ ಈಗ ಏನು ಗೌರೀಶ್ ಅವರ ಟೀಮ್ ಏನು ತಾಲೂಕಿನಲ್ಲಿ ಕೆಲಸ ಮಾಡ್ತಾ ಇದೆ, ಭಾಳ ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ದಾರೆ, ಸಮಾಜ ಸೇವೆ ಮಾಡ್ತಾ ಇದ್ದಾರೆ, ಎಲ್ಲ ವರ್ಗದ ವಿಶ್ವಾಸ ತಗೊತಾ ಇದ್ದಾರೆ. ಇದೇ ರೀತಿ ಅವರು ಬೆಳೀಲಿ ಅಂತ ನಾನು ಆಶ್ರಯಿಸ್ತಿದ್ದೇನೆ. ಭಗವಂತ ಅವ್ರಿಗೆ ಒಳ್ಳೆಯ ಶಕ್ತಿ ಕೊಟ್ಟು, ಯಾಕಂದರೆ ಹಿಂದೆ ನಮ್ಮದೊಂದು ಸ್ಟೇಜ್ ಆಯಿತು, ಈಗ ಅವ್ರದ್ದೊಂದು ಸ್ಟೇಜು. ಅದರಿಂದ ಅವರು ಅತ್ಯುತ್ತಮವಾಗಿ ಸಮಾಜ ಸೇವೆ ಮಾಡುವಾಗ ಎಲ್ಲ ವರ್ಗದ ವಿಶ್ವಾಸ ತಗೊಂಡು ಕೆಲಸ ಮಾಡಲಿ, ಉತ್ತಮವಾದ ಕೆಲಸ ಮಾಡಲಿ, ಪ್ರಗತಿಪರವಾದ ಕೆಲಸಗಳನ್ನ ಈಗಾಗಲೇ ಶಾಸಕರು ಮಾನ್ಯ ಶಿವಣ್ಣವ್ರು ಬಂದು ಈಗ ಆಶೀರ್ವಾದ ಮಾಡಿದ್ದಾರೆ. ಅವರ ಆಶೀರ್ವಾದ ಪಡೆದು ತಾಲೂಕಿನಲ್ಲಿ ಅವರ ಮುಖಂಡತ್ವದಲ್ಲಿ ಒಳ್ಳೆಯ ಕೆಲಸಗಳನ್ನ ಮಾಡಲಿ. ಯಾಕಂದ್ರೆ ಇವತ್ತು ಗ್ರೇಟ್ ಬೆಂಗಳೂರು ಅಂತ ಏನು ಇವತ್ತು ಆಗ್ತಾ ಇದೆ, ಮುಂದೆ ಇನ್ನೂ ಈಗ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಏನೂ ಇಲ್ಲ. ಈಗ ಬೆಳೆಯಂಥ ಹುಡುಗರಿಗೆ, ಇವಂತ ಬೆಳಗ್ಗೆ ಮುಖಂಡರಿಗೆ ಯಾವುದೇ ಸ್ಥಾನಮಾನಗಳು ಸಿಗ್ತಾ ಇಲ್ಲ. ಭಾಳ ಹುಷಾರಾಗಿ ಎಚ್ಚರಿಕೆಯಿಂದ ಅವ್ರ ಮುಂದಿನ ಹಾದಿಯಲ್ಲಿ ಅವರು ಶಾಸಕರ ಮುಖಾಂತರ ಒಳ್ಳೆ ಸ್ಥಾನಗಳನ್ನ ಗಿಟ್ಸ್ಕೊಂಡು ಸಮಾಜದಲ್ಲಿ ಎಲೆಕ್ಷನ್ ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡಿ ಉತ್ತಮವಾದ ಒಂದು ಪ್ರಗತಿಯನ್ನ ಕಾಣ್ಬೇಕು ಅವರು ಅಂತ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ತಾವೆಲ್ಲರೂ ಕರೆಸಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೂ ಗೌರೀಶ್ ಅವ್ರಿಗೂ, ಆ ಕುಟುಂಬಕ್ಕೂ, ಆಮೇಲೆ ಈ ಗ್ರಾಮಸ್ಥರಿಗೂ ಎಲ್ರಿಗೂ ಒಳ್ಳೇದಾಗ್ಲಿ, ತಾಲೂಕು ಜನತೆಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಭಗವಂತನ ಒಳ್ಳೇದು ಮಾಡ್ಲಿ ಅಂತ ಶುಭಾಶಯಗಳು ಕೋರ್ತಾ ಇದ್ದೀನಿ.
ಸಿಂಗೇನಗರದ ಗೌರೀಶ್ ಎಂಬ ನನ್ನ ತಮ್ಮ ಅನ್ನೋಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಅವನು ಇನ್ನೂ ಅತಿ ಹೆಚ್ಚಿನ ರೀತಿಯಲ್ಲಿ ಬೆಳೀಬೇಕು. ಆತನ ಹೃದಯ ಬಹಳ ವಿಶಾಲವಾಗಿದೆ. ಬಡವರ ಬಗ್ಗರಿಗಾಗಲಿ, ಅನಾಥಾಶ್ರಮಗಳಲ್ಲಾಗಲಿ, ಸ್ಟೂಡೆಂಟ್ಗಾಗಲಿ ಎಲ್ಲರಿಗೂ ಸಹಾಯ ಮಾಡ್ತಾ ಬರ್ತಾ ಇದ್ದಾನೆ. ಈ ಭಾಗದಲ್ಲಿ ಸದಸ್ಯರಾಗಿದ್ದಾರೆ. ಮುಂದಿನ ಅವ್ರನ್ನ ಹೆಚ್ಚಿನ ಉನ್ನತ ಸ್ಥಾನದಲ್ಲಿ ನೋಡ್ಬೇಕಂತ ನಮ್ಗೆ ಆಸೆ ಆಗಿದೆ. ಅವರಿಗೆ 46ನೇ ವರ್ಷದ ಹುಟ್ಟುಹಬ್ಬವನ್ನು ನಮ್ಮೆಲ್ಲರೂ ಸೇರಿ, ಇಡೀ ಆನೇಕಲ್ ತಾಲೂಕಿನ ಎಲ್ಲ ಸ್ನೇಹಿತರುಗಳು ಸೇರಿ ಆಚರಣೆ ಮಾಡ್ತಾ ಇದ್ದಾರೆ. ಅವ್ರ ದೇವರು ಒಳ್ಳೇದು ಮಾಡಲಿ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೀನಿ.
ಏನೇ ಒಂದು ಮುತ್ತಾನ್ ಗ್ರಾಮ ಪಂಚಾಯತಿಯ ನನ್ನ ಸೋದರನಾದ ಎಸ್.ಕೆ. ಗೌರೀಶ್ ಅವರಿಗೆ ಹುಟ್ಟಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಏನೇ ಒಂದು ಗೌರೀಶ್ ಅವರು ಅನೇಕ ಒಂದು ಸಮಾಜಮುಖಿ ಕೆಲಸಗಳನ್ನು ಮಾಡ್ಕೊಂಬರ್ತಾ ಇದ್ದಾರೆ. ಅವರಿಗೆ ಇನ್ನೂ ಒಂದು ದೇವರು ಒಳ್ಳೆ ಆಶೀರ್ವಾದನ ಕೊಡಲಿ, ಇನ್ನೂ ಒಳ್ಳೆ ಒಳ್ಳೆಯ ಒಂದು ರಾಜಕೀಯದಲ್ಲಿ ಎತ್ತರಕ್ಕೆ ಬೆಳೀಲಿ ಅನ್ನೋ ಒಂದು ದೃಷ್ಟಿಯಿಂದ ಇವತ್ತು ಶಾಸಕರು ಕೂಡ ಬಂದು ನಮ್ಮ ಶಿವಣ್ಣವರು ಅವರಿಗೆ ಆಶೀರ್ವಾದ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ನಾವು ಕೂಡ ಅವರಿಗೆ ಬೆನ್ನೆಲುಬಾಗಿ ಇರ್ತೀವಿ. ಇಡೀ ನಮ್ಮ ಮುತ್ತಾನ್ ಗ್ರಾಮ ಪಂಚಾಯತಿಯ ಏನು ನಾವು ಸದಸ್ಯರು ಇರ್ಬೋದು, ಮುತ್ತಾನ್ ಗ್ರಾಮ ಪಂಚಾಯತಿಯ 8 ಹಳ್ಳಿಯ ಜನತೆ ಇವತ್ತು ಅವರಿಗೆ ನಾವು ಇರ್ತೀವಿ ಅವ್ರ ಜೊತೆಯಲ್ಲಿ. ಇನ್ನು ಹೆಚ್ಚು ಉನ್ನತ ಕೆಲಸಗಳನ್ನು ಮಾಡಲಿ ಅಂತೇಳಿ ನಾನು ಆಶೀರ್ವದಿಸ್ತೇನೆ.